ಸಭೆಯ ಪ್ರಸ್ತಾಪ ಬಂದಾಗ DK Shivakumar ಹೇಳೋ ಒಂದು ಮಾತು ನಪ್ಕೊ ಬರುತ್ತೆ, "Death is certain, we live by accident" ಅಂತ. ಸಾವು ಸಹಜ ಅದು. ಪ್ರತಿ ಸಾವು ನಮಗೆ ನೋವು ಉಂಟು ಮಾಡುತ್ತೆ, ಒಂದು ಅಲಾರಂ ಕೂಡ ಕೊಡುತ್ತೆ. ವಿಶೇಷವಾಗಿ ಇವತ್ತು ಸಮಾಜದಲ್ಲಿ ಮೇಲ್ಪಂಕ್ತಿಯ ಅಭಾವಗಳು ಹೆಚ್ಚಾಗ್ತಾ ಇರುವಾಗ, ಮೇಲ್ಪಂಕ್ತಿಯ ಕೊರತೆ ಜಾಸ್ತಿ ಆಗ್ತಾ ಇರುವಾಗ, ಇವತ್ತು ಅವ್ರವ್ರದೇ ಕಾರಣದಲ್ಲಿ ಅವರ ಕ್ಷೇತ್ರದಲ್ಲಿ ಮೇಲ್ಪಂಕ್ತಿ ಆಗಿರೋ ವ್ಯಕ್ತಿಗಳನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ನಾವು ಬೇಗನೆ ರಾಮಯ್ಯ ಅವ್ರ ಬಗ್ಗೆ ಸಾಕಷ್ಟು ಜನ ಹೇಳಿದ್ದಾರೆ, ನೀರು ಕೊಟ್ಟವರು, ನಮ್ಮ ಊರಿಗೆ ನೀರು ಕೊಟ್ಟವರು. ಇವೆಲ್ಲ ನೆನೆಸ್ಕೊಂಡಾಗ ಒಂದು ನಮಗೆ ಮಾರ್ಗದರ್ಶನವೂ ಸಿಗುತ್ತೆ, ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ. ಎಂತೆಂಥ ಹಿರಿಯರು ಈ ಸದನದಲ್ಲಿ ಇದ್ರು ಅನ್ನೋದು ಕೂಡ ನಮಗೆ ನೆನಪು ಬರ್ತದೆ. ವಿಶೇಷವಾಗಿ ತಿಪ್ಪಣ್ಣವರು ಇವತ್ತು ಸಮಾಜದಲ್ಲಿ ಸಾಫ್ಟಾಗಿ ಮಾತಾಡೋರೇ ಕಡಿಮೆ ಆಗಿದ್ದಾರೆ, ಎಲ್ಲರೂ ಪ್ರೀತಿಯಿಂದ ಮಾತಾಡೋರು ಕಡಿಮೆ ಆಗಿದ್ದಾರೆ, ನೀವು ಹೇಳ್ದಾಗ ಬಂದವ್ರಿಗೆಲ್ಲ ಧೈರ್ಯ ತುಂಬೋರು ಕಡಿಮೆ ಆಗಿದ್ದಾರೆ ಅಂತ ಮೇರು ವ್ಯಕ್ತಿತ್ವ ತಿಪ್ಪಣ್ಣವರು. ಹಾಗೇ ರಾಜಣ್ಣವ್ರ ಬಗ್ಗೆ ಇವತ್ತು ನಾವೆಲ್ಲ ಮಾತಾಡಿದ್ದೀವಿ ಅಲ್ಲಿ ನಿಂತ್ಕೊಂಡು. ರಾಜಣ್ಣವರು ನಾನು ರಾಜಕೀಯಕ್ಕೆ ಒಟ್ಟಿಗೆ ಪ್ರವೇಶ ಮಾಡಿದೆವು. 83ನೇ ಇಸ್ವಿನಲ್ಲಿ ನಾವಿಬ್ಬರು ಬೆಂಗಳೂರು ನಗರಸಭೆಯ ಸದಸ್ಯರಾದವು. 90ನೇ ಇಸ್ವಿಲಿ ಎರಡನೇ ಸಲ ಸದಸ್ಯರಾದವು. 94ನೇ ಇಸ್ವಿಲಿ ಒಟ್ಟಿಗೆ ಅಸೆಂಬ್ಲಿಗೆ ಬಂದ್ವು. ಸರ್, ಒಬ್ಬ ನಿಷ್ಕಪಟ ವ್ಯಕ್ತಿತ್ವನ ನಾನು ನೋಡಿದರೆ ಆ ರಾಜಣ್ಣನಲ್ಲಿ ನೋಡಿದ್ದೆ ನಾನು. ಪರಿಸರದ ಬಗ್ಗೆ ಕಾಳಜಿ, ಕಲಬೆರಕೆ ವಿರುದ್ಧ ಯಾವಾಗಲೂ ಕೂಡ ಸಿಡಿಗೇಳ್ತಾ ಇದ್ರು ಅವರು. ಅದು ಗಾಳಿ ಇರ್ಬೋದು, ನೀರಿರ್ಬೋದು, ಹಾಲಿರ್ಬೋದು, ಯಾವುದು ಕೂಡ ಕಲಬೆರಕೆ ಆಗಬಾರ್ದು, ಮಾಲಿನ್ಯ ಆಗಬಾರ್ದು ಅಂತ ಕಳಕಳಿಯಿಂದ ಮಾತಾಡ್ತಾ ಇದ್ರು. ಮನೆ ತಿರೋದಾಗ ಅವ್ರ ಮನೆಗೆ ಹೋದಾಗ ಅದನ್ನೆಲ್ಲ ಅವ್ರನ್ನ ಜ್ಞಾಪಿಸ್ಕೊಂಡೆ ನಾನು ಹೇಗೆ ಆಯಿತು ಅಂತ. ಇನ್ನು ಕಸ್ತೂರಿರಂಗನ ಬಗ್ಗೆ ಎಲ್ಲರೂ ಕೂಡ ಹೇಳಿದ್ದಾರೆ. ಸುಬ್ಬಣ್ಣ ಅಯ್ಯಪ್ಪನ್ ಅವ್ರ ಸಾವೇ ಒಂಥರ ವಿಚಿತ್ರವಾಗಾಯಿತು. ಶ್ರೀರಂಗಪಟ್ಟಣದಲ್ಲಿ ನದಿನಲ್ಲಿ ಅವರ ಶವ ಸಿಕ್ತು. ನಮ್ಮ ದೇಶದಲ್ಲಿ 3 ರೆವಲ್ಯೂಷನ್ಸ್ ಆಗಿದೆ. ಒಂದು ವೈಟ್ ರೆವಲ್ಯೂಷನ್, ಕುರಿಯನ್ನವರು ಮಾಡಿದ್ದು. ಇವತ್ತು ಅದರಿಂದನೇ ನಾವು KMF, Nandini ಎಲ್ಲ ನೋಡ್ತಾ ಇರೋದು. ಇನ್ನೊಂದು green revolution, doctor MS Swaminathan ಮಾಡಿದ್ದು. ಮೂರನೇದು ಅಯ್ಯಪ್ಪನ್ ಮಾಡಿದ್ದು ಬ್ಲೂ ರೆವಲ್ಯೂಷನ್. ಮೀನುಗಾರಿಕೆ, ಮೀನು ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂತ ಆ ವ್ಯಕ್ತಿ ಮಾಡಿರೋ ಕೊಡುಗೆ ಬಹಳ ಒಂದು ದೊಡ್ಡ ಕೊಡುಗೆ. ಅವರೆಲ್ಲರೂ ಕೂಡ ಇವತ್ತು ಜ್ಞಾಪಿಸ್ಕೋತೀವಿ. ಇನ್ನ 3 ದುರಂತಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದೀವಿ. RCB, Pahalgam ಮತ್ತು ಏರ್ ಇಂಡಿಯಾ. ಸಭಾಧ್ಯಕ್ಷ, ನಂಗೆ ಜ್ಞಾಪಕ ಬರುತ್ತೆ, ಬೆಂಗಳೂರಿನಲ್ಲಿ ಈ ಹಿಂದೆ 3 ದೊಡ್ಡ ದುರಂತ ಆಯಿತು. 80ನೇ ಇಸ್ವಿ, 80ನೇ ದಶಕದಲ್ಲಿ ಹೂಚು ಟ್ರಾಜಿಡಿ ಅಂತ ಒಂದಾಯಿತು. ಸುಮಾರು 112 ಅಮಾಯಕರು ತೀರೋದ್ರು, ಕಲಬೆರಕೆ ಕಳ್ಳಬಟ್ಟಿ ಕುಡಿದು.
ಅದಾದ್ಮೇಲೆ ಅದೇ ವರ್ಷ ಅದೇ ಅಲ್ಲಿ ಸುಮಾರಿಗೆ ವೀನಸ್ ಸರ್ಕಸ್ ದುರಂತ ಆಯ್ತು. ಅಮಾಯಕರು ಸರ್ಕಸ್ ನೋಡ್ತಾ ಕೂತಿದ್ರು, ಬೆಂಕಿ ಬಿದ್ದ್ಬಿಡ್ತು, ಬೆಂದು ಹೋಗ್ಬಿಟ್ರು ಅವರು. ಸುಮಾರು ಅದೇ ಸರಿ ಸುಮಾರಿಗೆ ಗಂಗಾರಾಮ್ ಬಿಲ್ಡಿಂಗ್ ಕುಸಿದೋಯ್ತು, ಸುಮಾರು 92 ಜನ ಸತ್ತೋಗ್ಬಿಟ್ರು. ಇವೆಲ್ಲ ಮತ್ತೆ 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 ನಾವು ನೋಡ್ತಾ ಇದ್ದೀವಿ. ಅಮಾಯಕರು ಅವ್ರು ಏನೋ ನೋಡ್ಲಿಕ್ಕೆ ಹೋಗ್ತಾರೆ, ಏನೋ ಅನುಭವಿಸೋಕೆ ಹೋಗ್ತಾರೆ, ಸಾವಲ್ಲಿ ಅಪ್ಪಳಿಸ್ತಾರೆ. ಸೊ ಈ ಬಗ್ಗೆ ಸಮಾಜ, ಆಡಳಿತ ನಾವೆಲ್ಲರೂ ಕೂಡ ಯೋಚಿಸ್ಬೇಕಾಗಿದೆ. ಅಮಾಯಕರನ್ನ ನಾವು ಕಳ್ಕೊಂಡ್ಬಿಟ್ವಲ್ಲ, ಎಳೆ ಮಕ್ಕಳನ್ನ ಕಳ್ಕೊಂಡ್ಬಿಟ್ವಲ್ಲ, ಅವ್ರದ್ದೇನು ತಪ್ಪಿಲ್ಲದೆ ಕಳ್ಕೊಂಡ್ಬಿಟ್ವಲ್ಲ ಅಂತ ಈ ಸಂದರ್ಭದಲ್ಲಿ ತಾವು ಏನು ಇದೆಲ್ಲನೂ ಕೂಡ ಸಂತಾಪ ಸೂಚನೆ ತಂದಿದ್ದೀರಾ, ಅದಕ್ಕೆ ಇಡೀ ಸದನ ಧ್ವನಿಗೂಡಿಸಿ ಆ ಮೃತರ ಆತ್ಮಕ್ಕೆ ಸದ್ಗತಿ ದೊರಕಬೇಕು. ಮತ್ತೆ ಆಡಳಿತದಲ್ಲಿ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಿ. ಈ ರೀತಿ ಅಮಾಯಕರು, ಅವ್ರೇನೂ ತಪ್ಪಿಲ್ಲದೆ, ವಯಸ್ಸಾಗಿರ್ಲಿಲ್ಲ, ಕಾಯಿಲೆ ಇರಲಿಲ್ಲ, ಏನೂ ಆಗಿರಲಿಲ್ಲ, ಅವರು ಮುಂದೆ ನಮ್ಮ ಸಮಾಜಕ್ಕೆ ಎಷ್ಟೆಷ್ಟು ಕೊಡುಗೆ ಕೊಡ್ಬೋದಾಗಿತ್ತೋ ಗೊತ್ತಿಲ್ಲ ನಮಗೆ. ಅವ್ರನ್ನೆಲ್ಲ ಇವತ್ತು ಕಳ್ಕೊಂಡಿದ್ದೀವಿ. ಅವರೆಲ್ಲರ ಆತ್ಮಕ್ಕೆ ಸದ್ಗತಿ ದೊರಕಲಿ ಅಂತ ನೀವೇನು ಪ್ರಸ್ತಾಪ ಮಾಡಿದಾರ, ಅದಕ್ಕೆ ನಾನು ಧ್ವನಿಗೂಡಿಸಿ ನನ್ನ ಮಾತು ಮುಗಿಸ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮನ್ನು ಅಗಲಿರ್ತಕ್ಕಂಥ ನಾಡಿನ.